ನಮಸ್ಕಾರ ಎಲ್ಲರಿಗೂ. ಇದು ಕರ್ನಾಟಕ ಸ್ಟೇಟ್ ಅಸೋಸಿಯೇಷನ್ ಬಗ್ಗೆ ಮಾತಾಡ್ತಿರೋದು. 2006ರಲ್ಲಿ ಕರ್ನಾಟಕ chess ಅಸೋಸಿಯೇಷನ್ ಸ್ಟಾರ್ಟ್ ಆಯಿತು, UKCA ಅಂತ. ಆಮೇಲೆ ಬದಲು ಮಾಡ್ತಾ ಮಾಡ್ತಾ ಕರ್ನಾಟಕ ಸ್ಟೇಟ್ ಅಸೋಸಿಯೇಷನ್ ಆಗಿದೆ. ತುಂಬ ಕೆಲಸಗಳನ್ನ ಮಾಡಿದ್ದಾರೆ. ಮಕ್ಕಳಿಗೆ ಪ್ರೋತ್ಸಾಹ ಮಾಡೋದು, grandmaster ಆಗಿ ಬಂದಾಗ ಕೂಡ ಅವ್ರಿಗೆ 1 ಲಕ್ಷ ಕೊಡೋದು, ಮತ್ತು ಅಂದರೆ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಬೇಕು. ಎಲ್ಲ ಸ್ಟೇಟ್ ಅಸೋಸಿಯೇಷನ್ ಅವ್ರು ಹೇಗೆ ಮಾಡ್ತಾರೆ ಅಂದರೆ, ಪ್ರತಿ ಸಲನೂ ಹೋಗಿ ಅಲ್ಲಿ ವಿಸಿಟ್ ಮಾಡಿ ವೆನ್ಯೂನ ಹೇಗಿದೆ, ವಾಶ್ರೂಮ್ ಎಲ್ಲಿದೆ, ಎಷ್ಟು ದೂರ ಇದೆ, ಸ್ಟೇಯಿಂಗ್ ಹೆಂಗೆ ಮಾಡ್ತಾ ಇದ್ದಾರೆ ಅಂತ ಒಬ್ಬರು ವಿಸಿಟ್ ಮಾಡಿ ಹಾಗೆ ತಗೊಳ್ತಾರೆ. ಮತ್ತು ತುಂಬ ಬೇಗ ಡಿಸಿಷನ್ಗಳು ಏನೇ ಆಗಿರಲಿ, ಎಸ್ ಇಂಥ ಕೆಲಸ ಆಗಿದೆ ಅನ್ನೋದು ಅಂದಿದ ತಕ್ಷಣವೇ ಹೋಗಿ ಅಲ್ಲಿ ನೋಡಿ ಮಾಡಿ. ಮತ್ತು ಇಲ್ಲಿ ಯಾರುವೇ ದುಡ್ಡುಗೋಸ್ಕರ ಅಂತೂ ಏನೂ ಮಾಡಿಲ್ಲ. ಲೈಕ್ ಎಲ್ಲರೂ ಅವರವರೇ ಖರ್ಚು ಹಾಕ್ಕೊಂಡು ಯಾವುದೇ ರೀತಿಯದು chess ಅಸೋಸಿಯೇಷನ್ದು ದುಡ್ಡಂತೂ ಯಾವುದೇ ರೀತಿಯಾಗಿ ತಗೊಳ್ಳಿಕ್ಕೆ ಇಷ್ಟಪಡಲ್ಲ. ಅವರೇ ಓನಾಗಿ ಮಾಡೋದು. ಪ್ರತಿಯೊಂದು ಊರಿಗೋಗಿ chess ಇನ್ ಸ್ಕೂಲ್ ಪ್ರೋಗ್ರಾಮ್ ಅಂತ ಮಾಡಿ ಅಲ್ಲಿಗೊಂದು chess ಬೋರ್ಡ್ ವ್ಯವಸ್ಥೆ ಮಾಡೋದು, ಇಲ್ಲ ಗೌರ್ಮೆಂಟ್ ಶಾಲೆಗೆ ಯಾರು ಹೋಗಿ ಬರ್ತಾರೆ ಅವ್ರಿಗೆ ಪ್ರೋತ್ಸಾಹಧನ ಕೊಡುವಂಥದ್ದು ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ತುಂಬ ಬೇರೆ ಲೈಕ್ ಅಸೋಸಿಯೇಷನ್ಗಿಂತ ಡಿಸಿಷನ್ಸ್ಗಳು ತೊಗೊಳೋದಿರ್ಬೋದು ಫಾಸ್ಟಾಗಿ, ಮತ್ತು ತುಂಬ ಟೂರ್ನಮೆಂಟ್ ಆರ್ಗನೈಸ್ ಮಾಡೋದು, ಮಕ್ಕಳುಗಳಿಗೆ ಕೋಚಿಂಗ್ ವಿಚಾರದಲ್ಲಿ ಏನೋ ಒಂಚೂರು ಸ್ವಲ್ಪ ತೊಂದರೆ ಆಯಿತು ಮಾಡೋ ಕೆಲಸನೂ ಕೂಡ ಸ್ಟೇಟ್ ಅಸೋಸಿಯೇಷನ್ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತದೆ. ಮತ್ತು ಹುಡುಗಿರು ತುಂಬ ಅವಶ್ಯಕತೆ ಇದೆ ಸ್ಟೇಟ್ ಅಸೋಸಿಯೇಷನ್ಗೆ, ಸೊ ಅದನ್ನು ಕೂಡ ತೊಗೊಂಡು ಬಂದಿದ್ದಾರೆ. ಈಗ ನೆಕ್ಸ್ಟ್ ಎಲ್ಲ ಹುಡುಗಿರು ಆಗಬೇಕು, ಹುಡುಗಿರು ಎಂಟರ್ ಆಗಬೇಕು ಅನ್ನೋದು ಇಷ್ಟಪಡ್ತಾ ಇದ್ದಾರೆ, ಅದನ್ನು ಕೂಡ ತಗೊಂಡಿದ್ದಾರೆ ಡಿಸಿಷನ್ಸ್ಗಳು. ಮತ್ತು ಏನೇ ಕೆಲಸ ಕಾರ್ಯಗಳಾಗಬೇಕು ಅವ್ರು ತುಂಬ ಒಗ್ಗಟ್ಟಿನಲ್ಲಿ ಮಾಡ್ತಾರೆ. ಎಲ್ಲೂ ಇಲ್ಲಿ ಬೇಜಾರು, ಅವರು ಮಾಡಿಲ್ಲ ಇವರು ಮಾಡಿಲ್ಲ ಅನ್ನೋದು ಅದರದ್ದು ವ್ಯವಸ್ಥೆ ಇಲ್ಲದೆ ಅದನ್ನು ಮಾಡ್ತಾರೆ. ಎಲ್ಲ ಒಂದು ಗುಂಪು ಕಟ್ಟಿ ತುಂಬ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆಲ್ರೆಡಿ ಒಂದು grandmaster ಟೂರ್ನಮೆಂಟ್ ಮಾಡಿದ್ದಾರೆ ಬ್ಯಾಂಗ್ಳೂರಲ್ಲಿ, ಸೌಮ್ಯ ಮೇಡಮ್ ಮತ್ತು ಎಲ್ಲರೂ ಸೇರಿ, ಎಲ್ಲ ಗುಂಪು KCA ಮತ್ತು ಎಲ್ಲರೂ ಸೇರಿ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಡಿಸೆಂಬರಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಮೈಸೂರಲ್ಲಿ. ತುಂಬ ಸಪೋರ್ಟ್ ಮಾಡ್ತಾರೆ, ಏನೇ ಆಗಿರಲಿ ಇಮಿಡಿಯೇಟಾಗಿ ಕಾಲ್ ರಿಸೀವ್ ಮಾಡೋದಿರ್ಬೋದು, ಮತ್ತು ಮಾತಾಡೋದಿರ್ಬೋದು, ಹಿಂಗಾಯ್ತಾ ಸರಿ ಆಯಿತು ನೆಕ್ಸ್ಟ್ ನೋಡೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನಗೆ ತುಂಬ ಖುಷಿ ಆಗುತ್ತೆ ಕರ್ನಾಟಕ ಅಸೋಸಿಯೇಷನ್ ಬಗ್ಗೆ ಹೇಳಲಿಕ್ಕೆ. Thank you.
ಎಲ್ಲರಿಗೂ ನಮಸ್ಕಾರ. ತಿರ್ಗಾ ನಾನು ನಾಗೇಂದ್ರ ಅಂತ, Karnataka chess association vice president ಹಾಗೂ chess ಇನ್ ಸ್ಕೂಲ್ ಪ್ರೋಗ್ರಾಮ್ಗೆ ನಾನು chairman. So chess in school is one of the, ಇದು ಒಂದು ಮೇಜರ್ ಇದು ಈವೆಂಟ್ ಇನ್ ಕರ್ನಾಟಕ. ಎಲ್ಲ ಸ್ಕೂಲು ಕರ್ನಾಟಕದಲ್ಲಿರೋ ಎಲ್ಲ ಸ್ಕೂಲಲ್ಲೂ chess ಆಡಿಸ್ಬೇಕು ಅಂತ ಒಂದು ಇದಿದೆ, ರೂಲ್ ಮಾಡಬೇಕು ಅಂತ ಇದ್ದೀವಿ. So every school, in every government school ಆಗಲಿ, ಪ್ರೈವೇಟ್ ಸ್ಕೂಲ್ ಆಗಿರಲಿ, any school from first standard to fourth standard chess should be brought ಅಂತ. ಸೊ ಈಗಾಗಲೇ ಮೈಸೂರಲ್ಲಿರೋ ಸುತ್ತಮುತ್ತ ಹಳ್ಳಿಲೆಲ್ಲ ಶುರು ಮಾಡಿದ್ದೀವಿ. ಮಂಡ್ಯಲ್ಲಿ ಶುರು ಆಗಿದೆ. ಆಮೇಲೆ chess ಇನ್ ಸ್ಕೂಲ್ ಪ್ರೋಗ್ರಾಮು ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಶುರು ಮಾಡಿದ್ದೀವಿ. ಮೈಸೂರಲ್ಲಿ ಸುಮಾರು ಸ್ಕೂಲಲ್ಲಿ ಶುರು ಮಾಡಿದ್ದೀವಿ. ಹಲವಾರು ಶಾಲಾ ಕಾಲೇಜುಗಳಲ್ಲಿ chess ಇನ್ ಸ್ಕೂಲ್ ಪ್ರೋಗ್ರಾಮ್ ಶುರು ಮಾಡಿದ್ದೀವಿ.
ಇದು ಎಲ್ಲರಿಗೂ ಹೇಳ್ತೀವಿ, ನೀವು ಯಾವುದೇ ನಿಮಗೇನೇ ಆದರೂ ಬೇಕಾದರೆ, ನಿಮಗೆ ಗೊತ್ತಿರೋರು ಯಾವ್ದಾದ್ರು ಸ್ಕೂಲ್ chess ರಿಕ್ವೈರ್ಮೆಂಟ್ ಇದ್ದರೆ ಪ್ಲೀಸ್ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಾಗೇಂದ್ರ ಇನ್ <clears throat> ನನ್ನ <clears throat> Mysuru chess centre ಅಂತ ಇದೆ, ಅಥವಾ ನೀವು ಕರ್ನಾಟಕ chess ಅಸೋಸಿಯೇಷನ್ ವೆಬ್ಸೈಟ್ಗೆ ಹೋದರೆ ನಮ್ಮ ಡೀಟೇಲ್ಸ್ ಸಿಗುತ್ತೆ. ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ. ನಿಮ್ಮ ಸ್ಕೂಲಿಗೆ ಬೇಕಾಗಿದ್ದ ಟೀಚರ್ಸ್ ಆಗಲಿ, ಸಿಲೆಬಸ್ ಆಗಲಿ ಎಲ್ಲ ನಾವು ತಂದು ಕೊಡ್ತೀವಿ. Okay, chess in school program is very much important. ಎಲ್ಲ ಸ್ಕೂಲಲ್ಲೂ chess ಆಡೋದ್ರಿಂದ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ, ಲಾಜಿಕಲ್ ಥಿಂಕಿಂಗು ಇಂಪ್ರೂವ್ ಆಗುತ್ತೆ. ಚಿಲ್ಡ್ರನ್ ಏನು ಮಕ್ಕಳು ಟೈಮ್ ವೇಸ್ಟ್ ಮಾಡಲ್ಲ. There are lot of benefits, ತುಂಬ ಬೆನಿಫಿಟ್ಸ್ ಆಡಿದೆ ಚಿಲ್ಡ್ರನ್ chess ಆಡೋದ್ರಿಂದ. ಸೊ I request ಈ ಎಲ್ಲರೂ ನಿಮಗೆ ಗೊತ್ತಿರೋರಿಗೆ ಒಂದು, ನೀವು chess ಪ್ಲೇಯರ್ ಆಗಿದ್ದರೆ, ನೀವು ಇದನ್ನು ನೋಡ್ತಾ ಇದ್ದರೆ ನೀವು ಇನ್ನೊಬ್ಬರಿಗೆ ಟೀಚ್ ಮಾಡಿ. ಸೊ ನೀವು ಒಬ್ರಿಗೆ ಹೇಳಿಕೊಡೋದ್ರಿಂದ ಬೇರೆಯವರು ಬರ್ತಾರೆ, chess ಕಲಿತಾರೆ. ಅವ್ರು ಚೆಸ್ಸಲ್ಲಿ ಒಂದೇ ಅಲ್ಲ, they will shine in their all aspects of their life, because chess will help in every field. ಈಗ ಫಾರ್ ಎಕ್ಸಾಂಪಲ್ಲು ಅರ್ಮೇನಿಯಾ ಅಂತ ಒಂದು ದೇಶ ಇದೆ. ಅರ್ಮೇನಿಯಾಲಿ most of them are scientist because they start the chess in school program from the first standard, and ಎಲ್ಲ ಸ್ಕೂಲಲ್ಲೂ it's compulsory chess education is there. So ಆ ಸ್ಮಾಲ್ ದೇಶದಲ್ಲಿ ಅಷ್ಟು ಸೈಂಟಿಸ್ಟ್ ಬರಬೇಕಾದ್ರೆ chess is also one of the reason. So I request every school and every individual to share this and get accumulated to play chess. Chess ಆಡಿ, chess ಆಡೋದ್ರಿಂದ ಇದಾಗತ್ತೆ. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ you can always call me, or Karnataka Chess Association will be able to help you for chess in school program. So they will come to your ನೀವು ಒಂದು ಫೋನ್ ಮಾಡಿದ್ರೆ ನಿಮ್ಮ ಸ್ಕೂಲ್ಗೆ ಬಂದು ಹೇಳ್ತಾರೆ chess ಇನ್ ಸ್ಕೂಲ್ ಬಗ್ಗೆ, ಪ್ರೋಗ್ರಾಮ್ ಬಗ್ಗೆ, ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ. ಟೀಚರ್ಸು ಬೇಕಾದ್ರೆ we can arrange for the teachers ನಿಮಗಿಲ್ಲ ಅಂದರೆ. And it's one of the biggest thing, not only in Karnataka, ಇದು ಪ್ರಪಂಚದಲ್ಲಿ ಎಲ್ಲ ಕಡೆ ಇದೆ. ಫಿಡೆ ಅಂದರೆ ವರ್ಲ್ಡ್ chess ಆರ್ಗನೈಸೇಷನ್ನು. ಅದು ಪ್ರಪಂಚದಲ್ಲಿ ಎಲ್ಲ ಸ್ಕೂಲ್ಗಳಲ್ಲೂ ಚೆಸ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಇರೋದು. So it's not only in Karnataka or Mysore or India or Bangalore ಅಂತ ಅಲ್ಲ, it is all over the world. Chess should be introduced in the schools. So ಅದಕ್ಕೆ ನಾವು ಎಲ್ಲರೂ ಪ್ರೋತ್ಸಾಹಿಸೋಣ ಆ್ಯಂಡ್ ಎಲ್ಲರಿಗೂ ಒಳ್ಳೆಯದಾಗಲಿ. Please play through chess, plus ಎಲ್ಲರೂ chess ಆಡಿ. ನೀವು ನಿಮಗೂ ಎನ್ಕರೇಜ್ ಇದಾಗತ್ತೆ, ನೀವು ಬೇರೆಯವ್ರಿಗೂ ಹೆಲ್ಪ್ ಮಾಡ್ದಂಗೆ ಆಗತ್ತೆ, ನಿಮಗೂ ಹೆಲ್ಪ್ ಆಗತ್ತೆ. Thank you.
Karnataka chess association ಏನಿದೆ ಇವತ್ತು ಇಂಡಿಯಾದಲ್ಲಿ ಟೂರ್ನಮೆಂಟ್ಗಳ ವಿಚಾರದಲ್ಲಿ ಒಂದು ಹೈ ಸ್ಟ್ಯಾಂಡರ್ಡ್ನ ಒಂದು ಸೆಟ್ ಮಾಡಿರುವಂಥ ಒಂದು ಉದಾಹರಣೆ ಒಂದು ಕಡೆ ಆಯಿತು ಅಂತಂದರೆ, ಮತ್ತೊಂದು ಕಡೆ ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರನ್ನು ಕೂಡ ಸೃಷ್ಟಿ ಮಾಡೋದರಲ್ಲಿ ಇವತ್ತು ಕರ್ನಾಟಕ chess ಅಸೋಸಿಯೇಷನ್ ಮುಂಚೂಣಿಯಲ್ಲಿದೆ. ಇವತ್ತು ಭಾರತದಲ್ಲೇ ಇನ್ ಟರ್ಮ್ಸ್ ಆಫ್ ರಿಜಿಸ್ಟರ್ಡ್ ಪ್ಲೇಯರ್ಸಲ್ಲಿ ಕರ್ನಾಟಕ 7,000 ರಿಜಿಸ್ಟರ್ಡ್ ಪ್ಲೇಯರ್ಸ್ನ ಹೊಂದಿರ್ತದೆ. ಈ ಮೂಲಕ ಕರ್ನಾಟಕ ದೇಶದಲ್ಲೇ 4ನೇ ಸ್ಥಾನದಲ್ಲಿ ಇವತ್ತು ಬಂದು ನಿಂತಿದೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ರೀಸೆಂಟ್ಲಿ grandmaster ಆದಂತಹ ಪ್ರಣವಾನಂದ ಅವ್ರನ್ನ ಹಾಗೂ ಇಂಟರ್ನ್ಯಾಷನಲ್ ಮಾಸ್ಟರ್ಗಳಾದಂತಹ ಶರತ್ ರಾವ್ ಹಾಗೂ ಇಶಾ ಶರ್ಮಾ ಅವ್ರನ್ನ ಕೂಡ ಒಂದು ಅದ್ಧೂರಿಯಾಗಿ ಅವ್ರಿಗೊಂದು ಸನ್ಮಾನನೂ ಕೂಡ ಮಾಡಿ ಕರ್ನಾಟಕ chess ಅಸೋಸಿಯೇಷನಿಂದ ಅವ್ರಿಗೆ ಕ್ಯಾಶ್ ಮೂಲಕ ಒಂದು 1 ಲಕ್ಷದ ಒಂದು ಚೆಕ್ ಮೂಲಕ ಅವ್ರನ್ನ ಅಭಿನಂದಿಸಿ ಕೂಡ ಒಂದು ಭಾಳ ಒಳ್ಳೆಯ ಒಂದು ಸಂದರ್ಭದಲ್ಲಿ ಅವ್ರಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು ಭಾಳ ಹೆಮ್ಮೆಯ ವಿಚಾರ. ಈ ಎಲ್ಲ ವಿಚಾರಗಳಲ್ಲಿ ನಮ್ಮ ಕರ್ನಾಟಕ ಅಸೋಸಿಯೇಷನ್ ಬಗ್ಗೆ ಹೇಳಬೇಕು ಅಂತಂದರೆ, ಇವತ್ತು ನಮ್ಮ ಕರ್ನಾಟಕ ಅಸೋಸಿಯೇಷನ್ ಏನಿದೆ ಇದರಲ್ಲಿ ಎಲ್ಲರೂ game ಆಫ್ ಚೆಸ್ಗೆ ಏನು ಇಂಟ್ರೆಸ್ಟ್ ಕೊಡಬೇಕು ಅದನ್ನಷ್ಟೇ ವಿಚಾರನ ಇಟ್ಕೊಂಡು ಇವತ್ತು chess ಅಸೋಸಿಯೇಷನ್ ಮುಂದೆ ಹೋಗ್ತಾ ಇದೆ. ಯಾವುದೇ ರೀತಿಯಾದಂತಹ ಬಯಾಸ್ಡ್ ಆಗಲಿ, ದುರುದ್ದೇಶಗಳಾಗಲಿ, ಇಲ್ಲಿಂದ ಒಂದು ಬೆನಿಫಿಟ್ ತಗೊಳೋವಂಥದ್ದಾಗಲಿ, ಈ ಥರದ್ದು ಯಾವುದೇ ಥರದ ವಿಚಾರ ಇಲ್ದಲೇ ಬರೀ game ಆಫ್ ಚೆಸ್ನ ಮಾತ್ರ ಗಮನದಲ್ಲಿಟ್ಕೊಂಡು ಇವತ್ತು ಕಾರ್ಯೋನ್ಮುಖವಾಗಿದೆ ಕರ್ನಾಟಕ chess ಅಸೋಸಿಯೇಷನ್ನು. ಇದೇ ರೀತಿ ಮುಂದಿನ ದಿನಗಳಲ್ಲಿ Karnataka chess association number 1 ಸ್ಥಾನಕ್ಕೆ ಬರೋದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಂದೇಹ ಇಲ್ಲ. ಇದು ನಮ್ಮಲ್ಲಿರುವಂತಹ ಒಂದು ಶಕ್ತಿ ಕೂಡ, ನಮ್ಮಲ್ಲಿರುವಂತಹ ಪ್ರತಿಭೆಗಳು, ನಮ್ಮಲ್ಲಿರುವಂಥ ಆರ್ಗನೈಸರ್ಗಳು, ನಮ್ಮಲ್ಲಿರುವಂಥ ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ಗಳು ಕೂಡ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದಾವೆ. ಇವತ್ತು ಒಬ್ಬರನ್ನ ನೋಡಿ ಇನ್ನೊಬ್ಬರು ಒಂದು ಬೆಂಚ್ ಮಾರ್ಕ್ನ ಸೆಟ್ ಮಾಡೋದಕ್ಕೆ ಹೋರಾಡ್ತಿರೋದು ಭಾಳ ಒಂದು ಕಾಂಪಿಟೇಟಿವ್ನೆಸ್ಗೆ ಒಂದು ಕನ್ನಡಿಯಾಗಿ ನಾವು ಕರ್ನಾಟಕ chess ಅಸೋಸಿಯೇಷನ್ನ ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಭಾಳಷ್ಟು ಒಂದು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ, ಇವತ್ತೇನಾಗಿದೆ ಅಂತಂದರೆ ನ್ಯಾಷನಲ್ಸ್ ಯಾವುದೇ ಒಂದು ಸ್ತರವಾದಂಥ ಅಂಡರ್ 7 ಇರ್ಬೋದು, ಅಂಡರ್ 11 ಇರ್ಬೋದು, ಈ ಥರ ಯಾವುದೇ ಒಂದು ನ್ಯಾಷನಲ್ಸ್ ಬಂತು ಅಂತಂದರೆ ಕರ್ನಾಟಕದವ್ರಿಗೆ ಕೊಡಿ ಫಸ್ಟು, ಅವರು ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂತ ಅನ್ನೋದೊಂದು ಮಾತು ಇವತ್ತು ಇಡೀ ದೇಶದಲ್ಲೇ ರೂಪವಾಗಿದೆ. ನಾವಿಲ್ಲಿ ತುಮಕೂರು ಅಸೋಸಿಯೇಷನಿಂದ ಫಿಸಿಕಲಿ ಚಾಲೆಂಜ್ಡ್ ನ್ಯಾಷನಲ್ಸ್ ಮಾಡಿದ್ದೀವಿ, ಹಾಗೂ ಬ್ಲೈಂಡ್ಸು ಸ್ಟೇಟ್ ಲೆವೆಲ್ ಮಾಡಿದ್ದೀವಿ, ವುಮೆನ್ಸ್ ಎಕ್ಸ್ಕ್ಲೂಸಿವ್ ಆಗಿ ಒಂದು ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ಸ್ ಮಾಡಿದ್ದೀವಿ. ಹೀಗೆ 10 ಹಲವು ವೈವಿಧ್ಯಮಯವಾದಂಥ ಒಂದು chess ಟೂರ್ನಮೆಂಟ್ಸ್ಗಳನ್ನ ಆಯೋಜನೆ ಮಾಡ್ತಾ ಬಂದಿದ್ದೀವಿ. ಆ chess ಇವತ್ತು ನಮ್ಮ ದೇಶದ ಆಟ, ನಮ್ಮ ಮನೆಯ ಆಟ ಅದು. ಅದರಿಂದ ಇವತ್ತು ನಾವೊಂದು ಆಲ್ ಇಂಡಿಯಾ chess association ಹಾಗೂ ಕರ್ನಾಟಕ chess ಅಸೋಸಿಯೇಷನ್ನಿಂದ chess ಇನ್ ಸ್ಕೂಲ್ಸ್ ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮನೂ ಕೂಡ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಕರ್ನಾಟಕನೇ ಮುಂಚೂಣಿಯಲ್ಲೂ ಇದೆ ಹಾಗೂ ಮುಂದೆ ಅತಿ ಹೆಚ್ಚು ರಿಜಿಸ್ಟರ್ಡ್ ಪ್ಲೇಯರ್ ಹೊಂದಿರುವಂಥ ರಾಜ್ಯ ಕೂಡ ಆಗ್ಬೋದು, ಹಾಗೂ ಅತಿ ಹೆಚ್ಚು ಗ್ರ್ಯಾಂಡ್ ಮಾಸ್ಟರ್ನ ಕೂಡ ನಾವು ಉತ್ಪತ್ತಿ ಮಾಡ್ಬೋದು. ಇದೇ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯ chess ಅಸೋಸಿಯೇಷನ್ ಮುನ್ನಡೀತಾ ಇದೆ. ಇದಕ್ಕೆ ತಾವೆಲ್ಲರೂ ಸಹಕರಿಸ್ತಿದ್ದೀರಾ ಅಂತ ಹೇಳ್ತಾ ನಂದೆರಡು ಮಾತು ಮುಗಿಸ್ತೀನಿ.
ಹಲೋ, ನಾನು ರಾಘವೇಂದ್ರ ರವಿ, ಕರ್ನಾಟಕ chess ಅಸೋಸಿಯೇಷನ್ನ ವೈಸ್ ಪ್ರೆಸಿಡೆಂಟ್ ಮಾತಾಡ್ತಿರೋದು.
ನಮ್ಮ ಕರ್ನಾಟಕ chess ಅಸೋಸಿಯೇಷನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಟೂರ್ನಮೆಂಟ್ ಕಡೆ ಗಮನ ಕೊಡ್ತಿದೆ. ಇಡೀ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಟೂರ್ನಮೆಂಟ್ ನಡೆಸ್ತಾ ಬರ್ತಾ ಇದ್ದೀವಿ. If you compare last few years, ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ಲೇಯರ್ಸ್ ಭಾಗವಹಿಸ್ತಾ ಬಂದಿದ್ದಾರೆ. ಈಗ ನಿಯರ್ಲಿ ಆಲ್ಮೋಸ್ಟ್ 10,000 ಜನ ಇನ್ನೂ ಹೆಚ್ಚು ಪ್ಲೇಯರ್ಸ್ ರಿಜಿಸ್ಟರ್ ಆಗಿದ್ದಾರೆ ಕರ್ನಾಟಕದಲ್ಲಿ. So this is a very very good news for Karnataka chess. So ನಮ್ಮಲ್ಲಿ ಕೆಲವರು ಎಸ್ಪೆಷಲಿ ಯಂಗ್ಸ್ಟರ್ಸ್ ಏನು ಮಾಡಬೇಕಂದ್ರೆ, ಅವರು not only take a good coaching, but they should also regularly take part in tournaments to make a regular progress. ಆಗಲೇ ನೀವು ಒಂದು ಟೂರ್ನಮೆಂಟಲ್ಲಿ ಗೊತ್ತಾಗುತ್ತೆ ನೀವು ಏನು ಮಾಡಿದ್ದೀರಾ, ಎಷ್ಟು ಕಲ್ತಿದ್ದೀರಾ, ನಾನು ಎಷ್ಟು ಪರ್ಫಾರ್ಮೆಂಟ್ ಮಾಡ್ತಾಯಿದ್ದೀನಿ ಅಂತ. ಸೊ ಇದು ಭಾಳ ಮುಖ್ಯ. ಸೊ ಆ್ಯಸ್ ಅ ಪೇರೆಂಟ್ ನಿಮ್ಮ ಕೆಲಸ, ನೀವು ಮಕ್ಕಳಿಗೆ ಒಂದು ಒಳ್ಳೆ ಕೋಚಿಂಗ್ ಅಕಾಡೆಮಿನ ಹುಡುಕಿ ಮಕ್ಕಳಿಗೆ ಕೊಡಬೇಕು. ಸೊ ಅದಲ್ಲಿ ಆ ಮಕ್ಕಳು ಆ ಕೋಚಿಂಗ್ ತಗೊಂಡು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಟೂರ್ನಮೆಂಟ್ಸನ್ನು ಆಡಿ ಮುಂದೆ ಬರಬೇಕು. ಸೊ ಅದಲ್ಲದೆ ಇತ್ತೀಚಿನ ರೀಸೆಂಟಾಗಿ ನಾವು ಒಂದು ಡಿಸಿಷನ್ ತೊಗೊಂಡಿದ್ದೀವಿ. ನಮ್ಮ ಕರ್ನಾಟಕದ ಭಾಳಷ್ಟು ರೂರಲ್ ಡಿಸ್ಟ್ರಿಕ್ಟ್ಸ್ ಇದೆ, ಅಲ್ಲಿ chess ಸ್ವಲ್ಪ ಪ್ರೋಗ್ರೆಸ್ ಆಗ್ತಾ ಇಲ್ಲ, ಭಾಳ ಭಾಳ ಕಾರಣಗಳಿರ್ಬೋದು. ಸೊ ಈ ನಿಟ್ಟಿನಲ್ಲಿ ನಾವೇನು ಮಾಡಿದ್ದೀವಿ, ಒಂದು ಫ್ರೀ ಕೋಚಿಂಗ್ ಕ್ಯಾಂಪನ್ನು ಕೂಡ ನಾವು ಮಾಡಿದ್ದೀವಿ. ಸೊ ಎಲ್ಲ ಡಿಸ್ಟ್ರಿಕ್ಟಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಒಂದು ಫ್ರೀ ಕೋಚಿಂಗ್ ಕ್ಯಾಂಪನ್ನು ಮಾಡ್ತೀವಿ. ಎಲ್ಲ ಬಡ ವಿದ್ಯಾರ್ಥಿಗಳಿರ್ಬೋದು, ಮಕ್ಕಳಿರ್ಬೋದು, ಅವರು ಫ್ರೀಯಾಗಿ chess ಕಲಿಬೋದು, chess ಕಲೀರಿ ಅಂತ ಇದೊಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನೋಡೋಣ ಎಷ್ಟು ಮುಂದೆ ಹೋಗುತ್ತೆ ಅಂತ. ಸೊ ಈಗ ನಾವು ಮೈಸೂರಿಗೆ ಬಂದಿದ್ದೀವಿ ಈಗ. ಸೊ ಈಗ National Under 7 chess championship ನಡೀತಾ ಇದೆ. So we are extremely happy and proud to see such a wonderful chess venue provided. I think the youngsters of today's generation are very, very fortunate and lucky to play in such a beautiful venue. Hopefully in coming days also we will be hosting a lot of this championship for the benefit of children. So let's see, all of us joins together and we can take the chess forward.
ನಮಸ್ಕಾರ, ನಾನು ಅರವಿಂದ್ ಶಾಸ್ತ್ರಿ ಅಂತ ಕರ್ನಾಟಕ chess ಅಸೋಸಿಯೇಷನ್ನ ಸೆಕ್ರೆಟ್ರಿ ಆಗಿ ಕೆಲಸ ಮಾಡ್ತಾಯಿದ್ದೇವೆ. ಈಗ 2006ರಲ್ಲಿ ನಾವು ಯುನೈಟೆಡ್ ಕರ್ನಾಟಕ chess ಅಸೋಸಿಯೇಷನ್ ಅಂತ ಶುರು ಮಾಡಿದ್ವಿ. ಅಲ್ಲಿಂದ ಈ 18 ವರ್ಷಗಳ ಜರ್ನಿಯಲ್ಲಿ ನಾವು ತುಂಬ ಏಳು ಬೀಳುಗಳನ್ನು ನೋಡಿಕೊಂಡು ಬಂದಿದ್ದೇವೆ. ಈಗ ಲಾಸ್ಟು ಮೇ ಬಿ ಆ ಕೋವಿಡ್ ಆದ ಮೇಲೆ ನಮ್ಮ ಜರ್ನಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. 2021ರಿಂದ ಇಲ್ಲಿ ತನಕ ಕರ್ನಾಟಕ ತುಂಬ ಎತ್ತರಕ್ಕೆ ಬೆಳೀತಾ ಇದೆ. ಇದು ನಮ್ಮ ಒಂದು ಹಿಂದಿನ ಸೆಕ್ರೆಟರಿಗಳಾದ ಹನುಮಂತ್ ಅವರ ಡ್ರೀಮು ಆಗಿತ್ತು, ಒಂದು grandmaster ಇವೆಂಟ್ ಕರ್ನಾಟಕದಲ್ಲಿ ಮಾಡಬೇಕು ಅವರ ಟೈಮ್ನಲ್ಲಿ ಎಂದಿತ್ತು. ಅವರು ಇಲ್ಲದೇ ಇರೋ ಟೈಮಲ್ಲಿ ನಾವು ಮಾಡಿದ್ದೀವಿ. ಅವರ ಒಂದು ಕನಸನ್ನು ನನಸಾಗಿ ಮಾಡಬೇಕು ಅನ್ನೋ ಒಂದು ಏಮಿಂದ ಅವರ ವೈಫ್ ಸೇರಿಕೊಂಡು ಒಂದು ಬೆಂಗಳೂರು ಅರ್ಬನ್ ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ ಅಂತ ಎಲ್ಲ ladies association first in India ಅದು. ಅವರ ಮುಖಾಂತರ ಒಂದು grandmaster ಈವೆಂಟ್ನ ನಾವು 2022 ಅಲ್ಲಿ 23ಯಲ್ಲಿ ನಾವು ಮಾಡಿದ್ದೇವೆ.
ಈಗ ಈ ನ್ಯಾಷನಲ್ಸ್ ಬಂದು ಈಗ ಕರ್ನಾಟಕದಲ್ಲಿ ನಾವು 2006ಇಂದ ಮೇ ಬಿ 8ನೇ ನ್ಯಾಷನಲ್ಸ್ ಕರ್ನಾಟಕದಲ್ಲಿ ಈಗ ಅಂಡರ್ 7 ಮುಖಾಂತರ ಮಾಡ್ತಾ ಇದ್ದೇವೆ. ಈಗ ನಮ್ಮ ಟೀಮ್ನಲ್ಲಿ ಏನಂದರೆ, ಈಗ ಇರುವ ಸ್ಟೇಟ್ chess ಅಸೋಸಿಯೇಷನ್ ಟೀಮ್ನಲ್ಲಿ ಎಲ್ಲರೂ ಉತ್ಸುಕರಾಗಿ ಕೆಲಸ ಮಾಡ್ತಿದ್ದಾರೆ. ಅದೇ ನಮ್ಮ ಒಂದು ಈಗ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ. 7,000 chess ಪ್ಲೇಯರ್ಸ್ನ ಈಗ ನಾವು Karnataka state chess association registered players ಇದ್ದಾರೆ ಅನ್ನೋದಕ್ಕೆ ನಾವು ಹೇಳೋದಕ್ಕೆ ಹೆಮ್ಮೆ ಪಡ್ತೇವೆ. ನಾವು 1988ರಲ್ಲಿ ನಾನು ಆ್ಯಸ್ ಎ chess ಪ್ಲೇಯರ್ ಶುರು ಮಾಡಿದಾಗ ನಮ್ಮ 60 ಜನ 70 ಜನ ಆಡ್ತಾ ಇರೋ ಒಂದು ಟೂರ್ನಮೆಂಟು ಈಗ 1,000 ಜನ ಒಂದು ಟೂರ್ನಮೆಂಟಲ್ಲಿ ಆಡುವಂಥ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದೇವೆ. ಕರ್ನಾಟಕದಲ್ಲಿ Karnataka has the best state championship in India ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಯಾಕೆಂದರೆ ಎಲ್ಲೂ ಮಾಡದೇ ಇರುವಂಥ ಸಾಧನೆಗಳನ್ನು ನಾವು 2 ಬಾರಿ 10 ಲಕ್ಷ ಕ್ಯಾಶ್ ಪ್ರೈಸ್ ಇಟ್ಟು ಸ್ಟೇಟ್ ಚಾಂಪಿಯನ್ಶಿಪ್ಪನ್ನು ಮಾಡಿದ್ದೇವೆ. ಎಲ್ಲೂ ಇಂಡಿಯಾದಲ್ಲೇ ಇದು ಆಗಿರಲಿಲ್ಲ. So it is a great contribution to chess from Karnataka organisation ಅಂತ ಹೇಳ್ಬೋದು. ಈಗ ರೀಸೆಂಟಾಗಿ ನಮ್ಮ ಒಂದು ಟೀಮ್ನಲ್ಲಿ ಒಳ್ಳೊಳ್ಳೆಯ ನಿರ್ಧಾರಗಳನ್ನು chess ಮುಂದುವರಲಿಕ್ಕೆ ತಗೊಳ್ತಾ ಇದ್ದೇವೆ. ಯಾವುದೇ ಒಂದು ಈಗ ಮೊನ್ನೆ ನಮ್ಮ ಒಂದು ಮೀಟಿಂಗ್ನಲ್ಲಿ ಎಲ್ಲರೂ ಒಮ್ಮುಖರಾಗಿ ಒಂದು ಡಿಸಿಷನ್ ಏನು ತೊಗೊಂಡಿದ್ದೇವೆ ಅಂದರೆ, ಎಲ್ಲೇ ಕರ್ನಾಟಕದ ಮುಂದಿನ ಎಲ್ಲೇ ಕ್ಲಾಸಿಕಲ್ ಈವೆಂಟ್ ನಡೆದರೆ chess ಸೆಟ್ಟು ಮತ್ತು ಕ್ಲಾಕ್ಗಳನ್ನು ಫ್ರೀಯಾಗಿ ಕೊಡುವುದು ಒಂದು ನಿರ್ಧಾರವನ್ನು ತಗೊಂಡಿದ್ದೇವೆ. ಮತ್ತು ಯಾವುದೇ ಒಂದು ಪ್ಲೇಯರು grandmaster ಆದರೆ 1 ಲಕ್ಷ ರೂಪಾಯಿಗಳನ್ನು ಕೊಡುವುದಿರ್ಬೋದು, ಇಂಟರ್ನ್ಯಾಷನಲ್ ಮಾಸ್ಟರ್ ಆದರೆ 25,000 ಕೊಡುವುದು, ಸಹಾಯಧನವನ್ನು ಪ್ರೋತ್ಸಾಹಧನವನ್ನು ಕೂಡ ಅವಾರ್ಡ್ ಥರ ಕೊಡುವುದಿರ್ಬೋದು. ಇದರಿಂದ we have a very good team in future also. In the coming ಮಂತಲ್ಲಿ ಹೊಸ ಒಂದು ಟೀಮ್ ಕೂಡ ಬರ್ತಿದೆ. We hope they will contribute better than all these years ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.